ಕಪ್ ಎಳ್ಳು ತೊಗೊಂಡಿದ್ದೀನಿ. ಇದನ್ನು ಘಮ ಬರೋ ತನಕ ಕಡಿಮೆ ಉರಿಲಿ ಹುರ್ಕೊಳ್ತೀನಿ, ಸೀಸಬಾರ್ದು. ನಮಗೆ ಗೊತ್ತಾಗುತ್ತೆ ಚಟಪಟ ಅಂತ ಸಿಡಿಯುತ್ತೆ, ವಾಸನೆಯೂ ಗೊತ್ತಾಗುತ್ತೆ ಘಮ. ಅಲ್ಲಿವರೆಗೆ ಹುರ್ಕೊಳ್ತೀನಿ ಇದನ್ನು ಕ್ಲೀನಾಗಿ ಕಡಿಮೆ ಉರಿಲಿ. ಹುರಿದ್ರೆ ಸಾಕು, ಸಿಡಿಯುತ್ತೆ ಎಳ್ಳು ಹುರಿಯುವಾಗ, ಸುತ್ತಮುತ್ತ ಎಲ್ಲ ಹಾರುತ್ತೆ, ಅಲ್ಲಿವರೆಗೆ ಹುರ್ಕೋಬೇಕು. ಇಷ್ಟು ಹುರಿದ್ರೆ ಸಾಕು. ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಬೇಲ್ದಣ್ಣು. ಹುಳಿ ಹಾಕ್ಕೊಳ್ಳಲ್ಲ ಹುಣಸೆಹಣ್ಣು, ಅದ್ರ ಬದಲು ಬೇಲ್ದಣ್ಣು ಹಾಕೋತಾ ಇದ್ದೀನಿ. ಉಪ್ಪಿನ ಪುಡಿ ಇದನ್ನ ಇಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ, ಚಟ್ನಿ ಥರ ಮಾಡ್ಕೊಳ್ತೀನಿ. ಈ ರೀತಿ ಚಟ್ನಿ ರುಬ್ಕೊಂಡಿದ್ದೀನಿ, ಎಳ್ಳು ಚಟ್ನಿ, ಎಳ್ಳು ಬೇಲ್ದಣ್ಣು ಈ ರೀತಿ ಸರ್ವ್ ಮಾಡಿಕೊಡೋದು. ನಾನು ಇದನ್ನು ರೊಟ್ಟಿ ಮಾಡ್ಕೊಂಡಿದ್ದೀನಿ, ರೊಟ್ಟಿಗೆ ಸರ್ವ್ ಮಾಡಿಕೊಡ್ತೀನಿ. ಎಳ್ಳು ಚಟ್ನಿ ಮತ್ತು ಪಲ್ಯ, ಕ್ಯಾರೆಟು ಬೀನ್ಸು ಪಲ್ಯ. ಇಲ್ಲಿ 2 ಗುಂಡು ಬದನೆಕಾಯಿ, 10 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 4 ಟೊಮೊಟೊ ಕಾಯಿ, ಕಾಯಿನಂಥದ್ದೇ ಬೇಕು, ಟೊಮೊಟೊ ಕಾಯಿನೇ ಹಾಕಬೇಕು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ಗೆ ಹಾಕಿ 3 ವಿಷಲ್ ತಗೋತೀನಿ. ರುಬ್ಬೋದಕ್ಕೆ 3 ಸ್ಪೂನ್ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಎಳ್ಳು, 1 ಸ್ಪೂನ್ ಕಡಲೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಈ ಬೆಂದಿರೋದು ಆರಬೇಕು. ಇದು ಸ್ವಲ್ಪ ಬದನೆಕಾಯಿ, ಮೆಣಸಿನ್ಕಾಯಿ, ಟೊಮೊಟೊ ಕಾಯಿ ಈ ಮೂರನ್ನು ಇದರೊಳಗಡೆ ಹಾಕ್ಕೊಳ್ತೀನಿ ಮಿಕ್ಸಿ ಜಾರ್ಗೆ. ಸ್ವಲ್ಪ ತಣ್ಣಗಾಗಬೇಕು ಬೆಂದಿರೋದು, ಆರಕ್ಕಿಟ್ಟಿದ್ದೀನಿ, ತಟ್ಟೆಗೆ ಹಾಕಿದ್ದೀನಿ. ಇದರೊಳಗಡೆ ಹಾಕ್ಕೊಂಡು ರುಬ್ಕೋತೀನಿ. ಸ್ವಲ್ಪ ಮೊಳಕೆ ಹುಳ್ಳಿಕಾಳಿಗೆ ಆಲೂಗೆಡ್ಡೆ ಬದನೆಕಾಯಿ ಹಾಕ್ಕೋತೀನಿ ತೊಳೆದಿರೋದು. 2 ಟೊಮೊಟೊ ಹಾಕ್ತೀನಿ, 2 ಈರುಳ್ಳಿ, 1 ಮೆಂತ್ಯ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ ಹಾಕ್ತೀನಿ. ಮಸಾಲೆ ಇಲ್ಲದ ಸಾಂಬಾರು ಬೇಸಿಗೆಯಲ್ಲಿ ಯಾವ ರೀತಿ ಮಾಡೋದು ಅಂತ. ಸ್ವಲ್ಪ ನೀರು ಹಾಕಿಬಿಟ್ಟು 2 ವಿಷಲ್ ಬರೆಸ್ತೀನಿ. 2 ವಿಷಲ್ ತಗೊಳ್ಳೋಣ ಇದಕ್ಕೆ. ನಾವು ಸಾಂಬಾರು ಪೌಡ್ರಿಗೆ ಬೆರೆಸ್ಕೊಳ್ಳೋಕ್ಕೆ ಧನಿಯಾ, ಜೀರಿಗೆ, ಬೇಳೆಗಳನ್ನೆಲ್ಲ ಹುರ್ಕೊಂಡು ಪೌಡ್ರ್ ಮಾಡಿಸ್ಕೊಂಡಿರ್ತೀವಿ. ಇದನ್ನು ಹಾಕ್ತೀನಿ ಇದಕ್ಕೆ ಒಂದು ದೊಡ್ಡ ಸ್ಪೂನ್. ಇವಾಗ ರುಬ್ಕೋತೀನಿ ನೀರು ಹಾಕಿ. ಒಂದು ಪಾತ್ರೆಗೆ ಎಣ್ಣೆ ಹಾಕಿದ್ದೀನಿ, ಸ್ಟವ್ ಆನ್ ಮಾಡಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ತೊಗೊಂಡಿದ್ದೀನಿ, ಇದನ್ನು ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ.
ಇವಾಗ ಈರುಳ್ಳಿ ಹಾಕ್ತೀನಿ. ಇವಾಗ ಉಪ್ಪು ಹಾಕ್ತೀನಿ. ಈ ರುಬ್ಬಾಕಿರೋದು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಬೇಕು, ಚಟ್ನಿ ಥರ ಇರಬೇಕು ನಮಗೆ. ಜಾರೆಲ್ಲ ತೊಳೆದು ಸ್ವಲ್ಪ ನೀರು ಹಾಕ್ತೀನಿ. ಇದನ್ನು ಬಗ್ಸ್ಬಿಟ್ಟು ಈ ಹುಣಸೆ ರಸ ಜಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ತೊಳೆದು ಹಾಕ್ತೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಚೆನ್ನಾಗಿ ಕುಸಿದ್ರೆ ಟೊಮೊಟೊ ಹಸಿಮೆಣಸಿನ್ಕಾಯಿ ಖಾರ ರೆಡಿ. ಈ ರೀತಿ ಒಮ್ಮೆ ನೀವು ಮಾಡ್ಕೊಳ್ಳಿ. ನಾನು ಇವತ್ತು ಇಡ್ಲಿ ಮಾಡ್ಕೊಂಡಿದ್ದೀನಿ. ದೋಸೆ, ಚಪಾತಿ, ರೊಟ್ಟಿ, ಅನ್ನಕ್ಕೂ ಕೂಡ ಆಗುತ್ತೆ ಇದು. ಇದು ಚೆನ್ನಾಗಿ ಕುದಿಸ್ಬಿಟ್ರೆ ಹಸಿಮೆಣಸಿನ್ಕಾಯಿ ಟೊಮೊಟೊ ಖಾರ ರೆಡಿ. ನೋಡಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಕುಸ್ಬಲಕ್ಕಿ ಇಡ್ಲಿ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕಾಂಬಿನೇಷನ್ನು. ನೋಡಿ, ಸಾಂಬಾರಿಗೆ ಬೆಂದಿರೋ ಮೊಳಕೆ ಹುರುಳಿಕಾಳು, ಈರುಳ್ಳಿ ಬೆಂದಿರೋದು, ಬೆಂದಿರೋ ಟೊಮೊಟೊ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ರುಬ್ಕೋತೀನಿ. ಹುಣಸೆ ಹುಳಿ ಹಾಕ್ಕೊಂಡು ಇದಕ್ಕೆ ರುಬ್ಕೋತೀನಿ. ಮಸಾಲೆ ಏನೂ ಹಾಕಲ್ಲ, ತೆಂಗಿನಕಾಯಿ ಏನೂ ಹಾಕಲ್ಲ, ಚಕ್ಕೆ ಮೊಗ್ಗು ಏನೂ ಹಾಕಲ್ಲ. ಇಷ್ಟೇ ಬೇಸಿಗೆಲಿ ಮಾಡೋದು ನಾವು ಸಾಂಬಾರು, ಮಸಾಲೆ ಇಲ್ಲದ ಮೊಳಕೆ ಹುಳಿ ಸಾಂಬಾರು. ಇದನ್ನು ರುಬ್ಕೋತೀನಿ ಹುಣಸೆ ಹುಳಿ ನೀರು ಹಾಕ್ಕೊಂಡು. ಇವಾಗ ರುಬ್ಬಿರೋದು ಹಾಕ್ತೀನಿ, ಸಾಂಬಾರು ಪೌಡ್ರ್ ಹಾಕ್ತೀನಿ 2 ಸ್ಪೂನು, ಹುಣಸೆ ಹುಳಿ ಹಾಕ್ತೀನಿ. ನಮಗೆ ಸಾಂಬಾರು ಸ್ಥಿರತೆ ಹೇಗೆ ಬೇಕೋ, ತೆಳ್ಳಗೆ ಬೇಕೋ ಗಟ್ಟಿ ಬೇಕೋ ಹಾಗೆ ಮಾಡ್ಕೋತೀನಿ. ಇವಾಗ ಜಾರೆಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ನೋಡಿ ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇವಾಗ ಕುದಿಯೋಕ್ಕಿಡೋಣ. ಸ್ಟವ್ ಆನ್ ಮಾಡಿ. ನೋಡಿ, ರುಬ್ಬಿರೋದು ಹಾಕಿ ಖಾರದ ಪುಡಿ ಹಾಕಿರ್ತೀವಿ ಅಲ್ವಾ, ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು ಸಾಂಬಾರು, ಖಾರದ ವಾಸನೆ ಎಲ್ಲ ಹೋಗೋ ತನಕ. ಇವಾಗ ಲಾಸ್ಟಲ್ಲಿ ಒಗ್ಗರಣೆ ಮಾಡಿದ್ರೆ ಆಯಿತು. ಒಂದು ಪಾತ್ರೆಗೆ ಎಣ್ಣೆ ಹಾಕಿದ್ದೀನಿ, ಇದು ಸ್ವಲ್ಪ ಕಾಯಲಿ. ಇವಾಗ ಒಗ್ಗರಣೆ ಸಾಮಾನು ಹಾಕ್ತೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಒಂದು ಬಾಳ್ಕದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಿಂಗೆ ಹಾಕ್ತೀನಿ. ಮೊದಲಿಗೆ ಸ್ವಲ್ಪ ಹಿಂಗೆ ಹಾಕೋಣ. ಇಷ್ಟಾದರೆ ಸಾಕು. ಲಾಸ್ಟಲ್ಲಿ ಒಂದು ಒಗ್ಗರಣೆ ಹಾಕಿದ್ರೆ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿದ್ರೆ ಸಾಂಬಾರು ರೆಡಿ. ಅನ್ನನೂ ಕೂಗಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ, ಸರ್ವ್ ಮಾಡೋದು ಒಂದೇ ಬಾಕಿ. ಈ ರೀತಿ ಹುರುಳಿಕಾಳು ಸಾಂಬಾರು ಮಸಾಲೆ ಇಲ್ಲದೆ ಬೇಸಿಗೆ ಕಾಲದಲ್ಲಿ ಈ ರೀತಿ ಮಾಡ್ಕೊಂಡು ನೋಡಿ, ಚೆನ್ನಾಗಿರುತ್ತೆ ತುಂಬ.